ಚಿಕ್ಕಬಳ್ಳಾಪುರ ನಗರದ ಪ್ರಮುಖ ರಸ್ತೆಗೆ ಒಳಚರಂಡಿಯ ತ್ಯಾಜ್ಯ ನೀರು ಹರಿಯುತ್ತಿದೆ. ನಗರದ KSRTC ಬಸ್ ನಿಲ್ದಾಣದ ಎದುರಿನಲ್ಲಿಯೇ ಪ್ರಮುಖ ರಸ್ತೆಗೆ ಯುಜಿಡಿ ನೀರು ಹರಿಯುತ್ತಿದ್ದು, ದಿನನಿತ್ಯ ಸಾವಿರಾರು ಜನ ಓಡಾಡುವ ರಸ್ತೆಯಾಗಿದ್ರೂ ಸಂಬಂಧಿಸಿದವರು ಗಮನ ಹರಿಸಿಲ್ಲ. ಇದೇ ರಸ್ತೆಯಲ್ಲಿ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಸಂಚರಿಸುತ್ತಾರೆ. ಆದರೆ ಇತ್ತ ಗಮನ ಹರಿಸುವವರೇ ಇಲ್ಲವಾಗಿದ್ದಾರೆ. ಒಂದು ಕಡೆ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣ, ಮತ್ತೊಂದು ಕಡೆ ಖಾಸಗಿ ವಾಹನಗಳ ನಿಲ್ದಾಣ ಇದ್ದು, ಪಕ್ಕದಲ್ಲಿಯೇ ಗಾಂಧಿ ಭವನ ಮತ್ತು ಜಿಲ್ಲಾ ಕೇಂದ್ರ ಗ್ರಂಥಾಲಯವೂ ಇದೆ. ಇದು ಜನನಿಬಿಡ ಪ್ರದೇಶವಾಗಿದ್ದು, ಪ್ರತಿನಿತ್ಯ ಸಹಸ್ರಾರು ಮಂದಿ ಸಂಚರಿಸುವ ಮುಖ್ಯ ರಸ್ತೆಯಾಗಿದೆ. ಇಂಥ ರಸ್ತೆಯಲ್ಲಿಯೇ ತ್ಯಾಜ್ಯ ನೀರು ಹರಿಯುತ್ತಿದ್ರೂ ಸಂಬಂಧಿಸಿದ ನಗರಸಭೆ ಇತ್ತ ಗಮನ ಹರಿಸುವಲ್ಲಿ ವಿಫಲವಾಗಿರುವುದಕ್ಕೆ ನಾಗರಿಕರು ಹಿಡಿಶಾಪ ಹಾಕುವಂತಾಗಿದೆ.
ಸರ್, ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ. The car the car ಚಾಲಕರು ನಾವು. ಇಲ್ಲಿ ಇದು ಪಿಟ್ಟೋದು ಓಪನ್ ಆಗಿ ಟೂ ಡೇಸ್ ಆಗಿದೆ. ಎರಡು ಇದು ಎರಡು ದಿನ ಆಗಿದೆ. ಆ ಸ್ಮೆಲ್ಲಿಗೆ ಇರೋಕ್ಕಾಗ್ತಾ ಇಲ್ಲ. ಇಲ್ಲಿ ಕಾಲೇಜ್ ಮಕ್ಕಳು, ಸ್ಕೂಲ್ ಮಕ್ಕಳು ಎಲ್ಲರೂ ಇಲ್ಲಿ ನೂರಾರು ಸಾವಿರಾರು ಜನಗಳು ಇಲ್ಲಿ ಓಡಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಿರೋರ್ಗೆ ಇನ್ಫಾರ್ಮೇಷನ್ ಮಾಡಿದ್ರು ಕೂಡ ಇದುವರೆಗೂ ಯಾವುದು ಬಂದುಬಿಟ್ಟಲ್ಲಿ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡಿಲ್ಲ ಸರ್. ಸ್ಮೆಲ್ ಹಿಡ್ಕೊಂಡು ಆ ಸ್ಮೆಲ್ಲು ಹಿಡ್ಕೊಂಡು ಹೋದರೆ, ಸ್ಮೆಲ್ಲು ಎಳ್ಕೊಂಡ್ಬಿಟ್ಟು ಹೊರ್ಟೋದ್ರೆ ಊಟ ಮಾಡೋಕ್ಕೆ ಕೂಡ ನಮಗೆ ಮನ್ಸು ಬರ್ತಾಯಿಲ್ಲ ಸರ್. ಅಷ್ಟೊಂದು ಸ್ಮೆಲ್ ಅಂತ ಹೇಳಿದ್ರೆ ಸ್ಮೆಲ್ಲು. ಸಾವಿರಾರು ಜನಗಳು ಇಲ್ಲಿ ಓಡಾಡ್ತಾರೆ. ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳು ಎಲ್ಲ ಎಲ್ಲರೂ ಇಲ್ಲಿ ಓಡಾಡ್ತಾ ಇದ್ದಾರೆ. ಆದರೂ ಕೂಡ ಅದಕ್ಕೆ ಸಂಬಂಧಪಟ್ಟಿರೋರು ಅಧಿಕಾರಿಗಳು ಯಾರೇ ಆಗಲಿ ಇದುವರೆಗೂ ಬಂದು ಸ್ಮೆಲ್ಲು ಕಂಟ್ರೋಲ್ ಮಾಡೋಣ, ಇಲ್ಲದೆ ಹೋದರೆ ಅದನ್ನು ಏನನ್ನ ರಿಪೇರಿ ಮಾಡೋಣ ಅನ್ನೋದು ಇದುವರೆಗೂ ಯಾರೂ ಬಂದಿಲ್ಲ ಇಲ್ಲಿ ಸರ್. ತುಂಬ ಇದು ಹರಿತಾ ಇದೆ ಸರ್, ಫುಲ್ ಆಗಿಬಿಟ್ಟು ತುಂಬ ಇದು ಹರಿತಾ ಇದೆ. ಕೊಳಚೆ ನೀರು ತುಂಬ ಹರಿತಾ ಇದ್ದಾವೆ. ಇಲ್ಲ ಸರ್, ನಮ್ಮ car stand K S R T C bus stand opposite car stand ಹತ್ರ C S I C S I church ಆಪೋಸಿಟಲ್ಲೇ.
ತ್ಯಾಜ್ಯ ಹಾಗೂ ಮಲಮೂತ್ರದ ನೀರು ರಸ್ತೆಯ ಮೇಲೆ ಹರಿಯುತ್ತಿದ್ದು, ದುರ್ವಾಸನೆಯಿಂದ ಕಾರು ನಿಲ್ದಾಣದ ಚಾಲಕರು ಹಾಗೂ ರಸ್ತೆಯಲ್ಲಿ ಸಂಚರಿಸುವ ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ಎದುರಾಗಿದೆ. ಇದಕ್ಕೆ ನಗರಸಭೆ ನಿರ್ಲಕ್ಷ್ಯವೇ ಕಾರಣವಾಗಿದ್ದು, ಕಳೆದ ಎರಡು ದಿನಗಳಿಂದ ಚಿಕ್ಕಬಳ್ಳಾಪುರ ನಗರಸಭೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಇತ್ತ ಗಮನ ಹರಿಸಿಲ್ಲ ಎಂದು ಸ್ಥಳೀಯರು ನಗರಸಭೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ನನ್ನ ಹೆಸರು ಮೂರ್ತಿ ಅಂತ. ಈ ಅಧಿಕಾರಿಗಳು ಬೇಕಾ ಎಲ್ಲ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಓಡಾಡ್ತಾ ಓಡಾಡೋಂಥ ಜಾಗ K S R T C bus stand, ಚರ್ಚ್ಗೆ ಬರೋ, ದೇವಸ್ಥಾನಕ್ಕೆ ಬರೋರು, ಇಲ್ಲಿ ಕಾರ್ ಸ್ಟ್ಯಾಂಡ್ ಅವರು ಇಲ್ಲಿ ಊಟ ಮಾಡೋಕೆ ಆಗ್ತಾಯಿಲ್ಲ. ಎರಡು ದಿವಸದಿಂದ ಆಗಿದೆ ಓಪನ್ ಆಗಿ. ಇದ್ರ ಇದ್ರವರೆಗೂ ಯಾರು ಮಾತಾಡೋ ಇದು ಇದು ಗಮನ ಕೊಡಲಿಲ್ಲ.
ಓ ಸ್ಕೂಲ್ ಕಾಲೇಜ್ ಹುಡುಗರು, ಸ್ಕೂಲ್ ಹುಡುಗರು ಎಲ್ಲ ಓಡಾಡೋಂಥ ಜಾಗ. ದೊಡ್ಡ ದೊಡ್ಡ ಅಧಿಕಾರಿಗಳು ಓಡಾಡೋ ಜಾಗ ಅಂದರೆ B B road, highway road, Ballari highway road. ಏನು ಪ್ರಯೋಜನ, ಎಲ್ಲ ಕಣ್ಣಕ್ಕೂ ಬೀಳ್ತಾ ಇದೆ, ಪ್ರಯೋಜನ ಆಗಲಿಲ್ಲ. ಡ್ರೈ ಡ್ರೈನೇಜ್ ನೋಡಿ ಓಪನ್ ಆಗೋಗ್ಬಿಟ್ಟು ನೀರು ಹರಿತಾ ಇದೆ, ನೀರು ಹರಿತಾ ಇದೆ. ಒಂದು ಬೋರ್ ನೀರಷ್ಟು ನೀರು ಹೋಗ್ತಾ ಇದೆ ಕೆಳಗಡೆ, ಆ ಊರೊಳಗಡೆ ಹೋಗ್ತಾ ಇದೆ, ವಾಪಸಂದ್ರ ಒಂದನೇ ವಾರ್ಡ್ಗೆ ಹೋಗ್ತಾ ಇದೆ ನೀರು. ಕೇಳೋರೇ ಇಲ್ಲ ಸರ್. ಯಾರು ಕೌನ್ಸಿಲರು ಬರ್ತಾರೆ, ಅಧಿಕಾರಿಗಳು ಬರ್ತಾರಪ್ಪ, ಎಲ್ಲ ಡಿಪಾರ್ಟ್ಮೆಂಟು ಓಡಾಡ್ತಾ ಇದೆ ಸರ್. ಇಲ್ಲಿ ನಾವು ಗಮನಕ್ಕೆ ತಂದಿದ್ದೀವಿ. ಇದುವರೆಗೂ ಎರಡು ದಿವಸ ಆಗಿದೆ, ಇದುವರೆಗೂ ಯಾರೂ ಈ ಕಡೆ ತಲೆ ಹಾಕಲಿಲ್ಲ ಸರ್. ಎಲ್ಲ ಹೇಳ ಹೇಳ್ತ ಬರ್ತೀವಿ ಬರ್ತೀವಿ ಅಂತಾರೆ, ಹಾಂ ಬರ್ತೀವಿ ಅಂತಾರೆ. ಇದು ನೋಡಿ ಎಲ್ಲ ಓಪನ್ ಆಗೋಗ್ಬಿಟ್ಟು ಎಲ್ಲ ನೋಡಿ ಎಷ್ಟು ಎಷ್ಟು ನೀರು ಹರಿತಾ ಇದೆ. ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಕಾ ರಸ್ತೆಯಲ್ಲಿ ಓಡಾಡೋ ಪಬ್ಲಿಕ್ ಎಲ್ಲನೂ ತೊಂದರೆ ಆಗ್ತಾ ಇದೆ ಸರ್. ಸ್ಮೆಲ್ಲು, ಓ ಸ್ಮೆಲ್ಲು ವಿಪರೀತ ಸ್ಮೆಲ್ಲು. ಟಾಯ್ಲೆಟ್ ಎಲ್ಲ ಇಲ್ಲೇ ಬರೋ ಸರ್. ಟಾಯ್ಲೆಟ್ ನೀರು, ಜಿ ಸ್ನಾನ ಮಾಡೋದು, ಎಲ್ಲಿದ್ದು ಮತ್ತೊಂದು ಇನ್ನೊಂದು ಎಲ್ಲ ಡ್ರೈನೇಜ್ ಹತ್ರ ಬರೋದು, ಅದು ಓಪನ್ ಆಗಿ ಈ ಕಡೆ ಹೋಗ್ತಾ ಇದೆ.
Thaudanahalli Ramesh, C T V news, Chikkaballapur.